ಏನು ಡಿಸೆಂಬರ್ ಇಪ್ಪತ್ತೇಳರ ನಾಮಫಲಕದ ಹೋರಾಟಕ್ಕೆ ನೂರಕ್ಕೆ ನೂರಷ್ಟು ಕನ್ನಡಿಗರು ಆ ಹೋರಾಟವನ್ನು ಏನು ಬೆಂಬಲಿಸಿರಿ, ಅದೇ ರೀತಿ ಕನ್ನಡಿಗರ ಬದುಕಿನ ಪ್ರಶ್ನೆ ಆಗಿರುವಂಥ, ಕನ್ನಡಿಗರ ಉದ್ಯೋಗದ ಪ್ರಶ್ನೆ ಆಗಿರುವಂಥ ಈ ಹೋರಾಟವನ್ನು, ಈ ಚಳುವಳಿಯನ್ನು ನನ್ನ ಎಲ್ಲ ಕನ್ನಡದ ಬಂಧುಗಳು ಆ ಚಳುವಳಿಯನ್ನು ಬೆಂಬಲಿಸಬೇಕು ಅಂತ ಹೇಳಿ ನಾನು ಮಾಧ್ಯಮಗಳ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ದೀನಿ. ಈ ನೆಲದ ನಮ್ಮ ಕನ್ನಡದ ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ. ಸೋಮವಾರ ಒಂದನೇ ತಾರೀಕು, ಜುಲೈ ಒಂದನೇ ತಾರೀಕು ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಧರಣಿಯನ್ನು ಮಾಡಿ, ಸಂಜೆ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ತೀರ್ಮಾನ ಮಾಡಿದೆ. ಡಿಸೆಂಬರ್ ಇಪ್ಪತ್ತೇಳು ಕರ್ನಾಟಕದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾಮಫಲಕದಲ್ಲಿ ಪ್ರಥಮ ಭಾಷೆಯಾಗಿ ಶೇಕಡ ಅರವತ್ತರಷ್ಟು ಕನ್ನಡ ಬಳಕೆ ಆಗಬೇಕು ಅಂತ ಹೇಳಿ ಡಿಸೆಂಬರ್ ಇಪ್ಪತ್ತೇಳು ನಾವು ಭಾರಿ ದೊಡ್ಡ ಹೋರಾಟವನ್ನು ಮಾಡಿದ್ವು. ಅದರ ಪರಿಣಾಮ ಬಹುಶಃ ಸರ್ಕಾರ ಗಮನವನ್ನು ಸೆಳೆದು ಸರ್ಕಾರ ತಕ್ಷಣ ಸುಗ್ರೀವಾಜ್ಞೆ ಮುಖಾಂತರ ಒಂದು ಕಾಯ್ದೆಯನ್ನು ತಗೊಂಡು ಬಂತು ನಾಮಫಲಕದಲ್ಲಿ. ಇವತ್ತು ಇಡೀ ಕರ್ನಾಟಕದಲ್ಲಿ, ಇಡೀ ಬೆಂಗಳೂರಿನಲ್ಲಿ ಕನ್ನಡದ ವಾತಾವರಣ, ಕನ್ನಡದ ನಾಮಫಲಕ ಎಲ್ಲ ಕಡೆ ಕಾಣ್ತಾ ಇದೆ. ಶೇಕಡ ತೊಂಬತ್ತೊಂಬತ್ತರಷ್ಟು ಕನ್ನಡದ ನಾಮಫಲಕ ಕಾಣ್ತಾ ಇದೆ. ಅದಾದ ನಂತರ ಅವತ್ತು ನಾನು ಮಾಧ್ಯಮ ಜೊತೆಯಲ್ಲಿ ಮಾತಾಡುವಾಗ ಒಂದು ಮಾತು ಹೇಳಿದ್ದೆ. ಇದರ ನಂತರ ಕನ್ನಡಿಗರ ಬದುಕಿನ ಪ್ರಶ್ನೆ ಆಗಿರುವಂಥ, ಭಾರಿ ವರ್ಷಗಳಿಂದ ಕನ್ನಡಿಗರ ಬೇಡಿಕೆ ಮತ್ತೊಂದು ಏನಪ್ಪ ಅಂದರೆ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಸುಮಾರು ಒಂದು ನಲವತ್ತು ವರ್ಷಗಳಿಂದ ಅದು ಜಾರಿಗೆ ಬರಬೇಕು ಅಂತ ಹೇಳಿ ಹೋರಾಟ ಮಾಡ್ಕೊಂಡು ಬಂದರೂ ಸಹ ಇವತ್ತವರೆಗೂ ಅದು ಜಾರಿಗೆ ಬರಲಿಲ್ಲ.
ಡಾಕ್ಟರ್ ಸರೋಜಿನಿ ಮಹಿಷಿಯವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ರಚನೆ ಮಾಡಿದಂಥ ಅವತ್ತಿನ ಸನ್ಮಾನ್ಯ ದಿವಂಗತ ರಾಮಕೃಷ್ಣ ಹೆಗಡೆಯವರ ಸರ್ಕಾರದಲ್ಲಿ ಆ ಸಮಿತಿ ಕೊಟ್ಟಂಥ ವರದಿ ಜಾರಿಗೆ ಹಾಕಬೇಕಾಗಿತ್ತು. ಅವರೇ ಸಮಿತಿ ರಚನೆ ಮಾಡಿದರು, ವರದಿ ಸಮಿತಿ ಕೊಡ್ತು. ಆದರೆ ಅದು ಅಧಿಕೃತವಾಗಿ ಒಂದು ಕಾಯ್ದೆ ಆಗಲಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ಸಹ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು ಇಪ್ಪತ್ತೈದು ವರ್ಷದಿಂದಲೂ ಬಂದಂಥ ಎಲ್ಲ ಸರ್ಕಾರಗಳ ಮುಂದೆ ಇದನ್ನು ಹೇಳ್ಕೊಂಡೇ ಬಂದು, ಆದಷ್ಟು ಬೇಗ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ಅನುಷ್ಠಾನಗೊಳಿಸಿರೆ ಈ ನೆಲದ ನಮ್ಮ ಕನ್ನಡದ ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ. ಬರ್ತಿರುವಂಥ ಬಹುತೇಕ ಏನು ಬಹುರಾಷ್ಟ್ರೀಯ ಕಂಪ್ನಿಗಳು, ಉದ್ಯಮಗಳು ಏನು ಬರ್ತಾ ಇದೆ, ಅಲ್ಲಿ ಶೇಕಡ ಕನಿಷ್ಠ ಒಂದು ಎಂಬತ್ತು ತೊಂಬತ್ತು ಶೇಕಡ ಕನ್ನಡಿಗರಿಗೆ ಉದ್ಯೋಗ ಸಿಗುವಂಥದ್ದು ಆಗತ್ತೆ ಅಂತ ಹೇಳಿ ನಾವು ನಿರಂತರವಾಗಿ ಸರ್ಕಾರಗಳನ್ನ ಎಚ್ಚರಿಸ್ಕೊಂಡು ಬಂದು, ಆದರೆ ಇಲ್ಲಿವರೆಗೂ ಅದು ಆಗಲಿಲ್ಲ. ಅಧಿಕೃತವಾಗಿ ಅದೊಂದು ಕಾನೂನು, ಅದೊಂದು ಕಾಯ್ದೆ ಆಗದೇ ಇದ್ದ ಕಾರಣಕ್ಕೆ ಇದೇ ಜುಲೈ ಒಂದನೇ ತಾರೀಕು ಸೋಮವಾರ ಕರ್ನಾಟಕ ರಕ್ಷಣಾ ವೇದಿಕೆ ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಒಂದು ದಿನ ಒಂದು ದಿನ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಸಹ ಸಾವಿರಾರು ಸಂಖ್ಯೆಯಲ್ಲಿ ಒಂದು ಧರಣಿ ಸತ್ಯಾಗ್ರಹ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿದ್ದೀವಿ. ಸರ್ಕಾರದ ಗಮನ ಸೆಳೆಯುವಂಥದ್ದು ಆಗಬೇಕು. ಏಕಾಏಕಿ ಕ್ರಾಂತಿ ಸ್ವರೂಪದ ಚಳುವಳಿಗೆ ಹೋಗೋದಕ್ಕಿಂತ ಒಂದಷ್ಟು ಶಾಂತಿ ರೀತಿಯಲ್ಲಿ ನಮ್ಮ ಪ್ರತಿಭಟನೆಯನ್ನು ದಾಖಲೆ ಮಾಡಬೇಕು, ಯಾರಿಗೆ ಮುಟ್ಟಬೇಕು ಅವರಿಗೆ ಮುಟ್ಟಿಸ್ಬೇಕು ಅನ್ನುವ ತೀರ್ಮಾನವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿದೆ. ಅದರ ಪ್ರಕಾರ ಸೋಮವಾರ ಒಂದನೇ ತಾರೀಕು, ಜುಲೈ ಒಂದನೇ ತಾರೀಕು ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಧರಣಿಯನ್ನು ಮಾಡಿ, ಸಂಜೆ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ತೀರ್ಮಾನ ಮಾಡಿದೆ. ಅದೇ ರೀತಿ ಬೆಂಗಳೂರಲ್ಲೂ ಸಹ ಬೆಂಗಳೂರಲ್ಲೂ ಸಹ ಇದೇ ಒಂದನೇ ತಾರೀಕು ಕರ್ನಾಟಕ ರಕ್ಷಣಾ ವೇದಿಕೆ ಫ್ರೀಡಮ್ ಪಾರ್ಕ್ನಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆದರೆ ಹನ್ನೊಂದು ಗಂಟೆಯಿಂದ ಸಂಜೆವರೆಗೂ ಅಲ್ಲಿ ಧರಣಿ ಸತ್ಯಾಗ್ರಹ ನಡೆಯುತ್ತೆ. ಅದಾದ ನಂತರ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯಿಂದ ತಗೊಂಡಂಥ ಕೆಲವು ಅಂಶಗಳು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕೆಲವರಿಂದ ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹಿಸಿದಂಥ ವರದಿಯನ್ನು ಮುಖ್ಯಮಂತ್ರಿಗಳಿಗೆ ಕೊಡಬೇಕು ಅನ್ನೋ ತೀರ್ಮಾನವನ್ನು ನಾವು ಮಾಡಿದ್ದೀವಿ. ಹಾಗಾಗಿ ನಾನು ಎಲ್ಲ ಕನ್ನಡಿಗರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಏನು ಡಿಸೆಂಬರ್ ಇಪ್ಪತ್ತೇಳರ ನಾಮಫಲಕದ ಹೋರಾಟಕ್ಕೆ ನೂರಕ್ಕೆ ನೂರಷ್ಟು ಕನ್ನಡಿಗರು ಆ ಹೋರಾಟವನ್ನು ಏನು ಬೆಂಬಲಿಸಿರಿ, ಅದೇ ರೀತಿ ಕನ್ನಡಿಗರ ಬದುಕಿನ ಪ್ರಶ್ನೆ ಆಗಿರುವಂಥ, ಕನ್ನಡಿಗರ ಉದ್ಯೋಗದ ಪ್ರಶ್ನೆ ಆಗಿರುವಂಥ ಈ ಹೋರಾಟವನ್ನು, ಈ ಚಳುವಳಿಯನ್ನು ನನ್ನ ಎಲ್ಲ ಕನ್ನಡದ ಬಂಧುಗಳು ಆ ಚಳುವಳಿಯನ್ನು ಬೆಂಬಲಿಸಬೇಕು ಅಂತ ಹೇಳಿ ನಾನು ಮಾಧ್ಯಮಗಳ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ನೋಡ್ತಾ ಇದ್ದೀವಿ, ಬಹುತೇಕ ಕ ಬಹುರಾಷ್ಟ್ರೀಯ ಕಂಪ್ನಿಗಳು, ಉದ್ಯಮಗಳು ಬರ್ತಾ ಇದ್ದಾವೆ. ಆ ಬರುವಂಥ ಉದ್ಯಮಗಳಲ್ಲಿ ಈ ನೆಲದ ಮಕ್ಕಳಿಗೆ ಉದ್ಯೋಗ ಸಿಗ್ತಾ ಇಲ್ಲ ಅನ್ನೋ ಕೂಗು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಆದರೂ ಸಹ ಸಿಕ್ಕಿರೆ ಅದೆಲ್ಲೋ ಡಿ ಗ್ರೂಪ್ನಲ್ಲಿ ಒಂದಷ್ಟು ಕೆಲಸ ಸಿಗೋದು ಬಿಟ್ಟರೆ ಬಹುಶಃ ಇನ್ನು ಯಾವುದೇ ಎ ಬಿ ಸಿಯಲ್ಲಿ ಕನ್ನಡಿಗರು ಕೇಳಿದಂಥ ಉದ್ಯೋಗವನ್ನು ಯಾರೂ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಸಿ ಮತ್ತು ಡಿಯಲ್ಲಿ ನೂರಕ್ಕೆ ನೂರಷ್ಟು ಕನ್ನಡಿಗರಿಗೆ ಉದ್ಯೋಗವನ್ನು ಮೀಸಲಾಗಿಡಬೇಕು. ಎ ಬಿ ಸಿಯಲ್ಲಿ ಶೇಕಡ ಎಪ್ಪತ್ತರಿಂದ ಎಂಬತ್ತು ಭಾಗ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನುವ ಒಂದು ವರದಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸುವಂಥ ಕೆಲಸವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯವ್ಯಾಪ್ತಿ ಮಾಡುತ್ತೆ, ಮೂವತ್ತೊಂದು ಜಿಲ್ಲೆಯಿಂದಲೂ ಮಾಡುತ್ತೆ. ಹಾಗಾಗಿ ಸಾವಿರಾರು ಜನ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಗೆ ಸೋಮವಾರ ಮುಂದಾಗ್ತಾರೆ. ಅಲ್ಲಿ ನಾವು ಸಾಂಕೇತಿಕವಾದಂಥ ಒಂದು ದಿನದ ಸತ್ಯಾಗ್ರಹದ ಯಾವ ರೀತಿಯಲ್ಲಿ ಸರ್ಕಾರದ ಮೇಲೆ ಪರಿಣಾಮ ಬೀರುತ್ತೆ, ಸರ್ಕಾರ ಯಾವ ರೀತಿಯಲ್ಲಿ ಅದು ಗಣನೆಗೆ ತಗೊಳ್ಳುತ್ತೆ ಅಂತ ಹೇಳಿ ಒಂದಷ್ಟು ಒಂದು ಹದಿನೈದು ದಿವಸ ತಿಂಗಳು ಗಮನಿಸಿ ಆಮೇಲೆ ಹೋರಾಟದಲ್ಲಿ ಎರಡು ಮುಖಗಳು, ಒಂದು ಶಾಂತಿ ಮತ್ತೊಂದು ಕ್ರಾಂತಿ. ಶಾಂತಿ ಸ್ವರೂಪದ ಹೋರಾಟಕ್ಕೆ ಸರ್ಕಾರದಿಂದ ಉತ್ತರ ಸಿಗದೆ ಹೋದಾಗ ಅದರ ಇನ್ನೊಂದು ಮುಖವಾಗಿರುವಂಥ ಕ್ರಾಂತಿಯ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಜ್ಜಾಗುತ್ತೆ. ರಾಜ್ಯದಲ್ಲಿ ಯಾವ ನಾಮಫಲಕದ ಮಾದರಿಯಲ್ಲಿ ನಾಮಫಲಕಕ್ಕೋಸ್ಕರ ಕನ್ನಡ ನಾಮಫಲಕ ಹಾಕಬೇಕು ಅನ್ನುವ ಯಾವ ಮಾದರಿಯ ಹೋರಾಟದಿಂದ ಇವತ್ತು ಕಾಯ್ದೆ ಆಯಿತು, ಸರ್ಕಾರ ಕಾಯ್ದೆ ಮಾಡ್ತು, ಅದೇ ಅದೇ ರೀತಿ ಆಗಬೇಕು ಅಂತ ಏನಾದರೂ ಸರ್ಕಾರ ಅಂದ್ಕೊಂಡಿದ್ರೆ ಆ ರೀತಿಯಲ್ಲೂ ಉತ್ತರ ಕೊಡಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಸಜ್ಜಾಗಿದ್ದಾರೆ. ಅದರಲ್ಲಿ ಬೇರೆ ಮಾತಿಲ್ಲ. ಇರ್ಬೋದು, ಡಿಸೆಂಬರ್ ಇಪ್ಪತ್ತೇಳರ ಹೋರಾಟ ಸಂದರ್ಭದಲ್ಲಿ ನಮ್ಮನ್ನು ಬಂಧಿಸಿರು, ಹದಿನಾರು ದಿವಸ ಜೈಲಿಗೆ ಕಳಿಸಿರು ಈ ಸರ್ಕಾರ. ಆದರೆ ನಾವ್ಯಾರೂ ಹಂಜಿಲ್ಲ, ನಾವ್ಯಾರೂ ಹೆದರಿಲ್ಲ. ಹದಿನಾರು ದಿವಸ ಅಲ್ಲ, ಒಂದು ತಿಂಗಳು ಜೈಲಲ್ಲಿ ತೊಗೊಂಡೋಗಿ ಇಲ್ಲ ಇಟ್ಟರೂ ಸಹ ಕನ್ನಡದ ವಿಚಾರದಲ್ಲಿ, ನಾಡುನುಡಿಯ ವಿಚಾರದಲ್ಲಿ, ನೆಲಜಲಗಳ ವಿಚಾರದಲ್ಲಿ, ಕರ್ನಾಟಕದ ಕನ್ನಡಿಗರ ಬದುಕಿನ ವಿಚಾರದಲ್ಲಿ ನಾನು ಯಾವ ಸರ್ಕಾರದ ಜೊತೆಯಲ್ಲೂ ರಾಜಿ ಆಗಲ್ಲ, ಯಾವ ಸರ್ಕಾರದ ಮುಲಾಜು ನೋಡಲ್ಲ. ನನಗೆ ನನ್ನ ನಾಡಿನ ಮಕ್ಕಳ ಭವಿಷ್ಯ ಮುಖ್ಯ, ನನ್ನ ನಾಡಿನ ಭಾಷೆ ಮುಖ್ಯವೇ ಹೊರತು ಬೇರೆ ಯಾವುದೂ ಅಲ್ಲ. ಅದು ಯಾವುದೇ ಸರ್ಕಾರ ಇರ್ಬೋದು, ಈ ಸರ್ಕಾರ ಅಂತಲೇ ಅಲ್ಲ, ಅದು ಬಿ ಜೆ ಪಿಯವರಿದ್ದಂಥ ಕಾಲ ಇರ್ಬೋದು, ಜೆ ಡಿ ಎಸ್ನವರಿದ್ದಂಥ ಕಾಲ ಇರ್ಬೋದು, ಇವತ್ತಿನ ಸಿದ್ದರಾಮಯ್ಯನವ್ರ ಸರ್ಕಾರ ಇರ್ಬೋದು. ಹಾಗಾಗಿ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ, ಒಂದಷ್ಟು ಕನ್ನಡದ ವಿಚಾರದಲ್ಲಿ ಸಿದ್ದರಾಮಯ್ಯನವರಿಗೆ ಕಾಳಜಿ ಇದೆ. ಹಾಗಾಗಿ ಅವ್ರ ಕಾಲಘಟ್ಟದಲ್ಲೇ ಇಂಥದ್ದೊಂದಷ್ಟು ಕಾಯ್ದೆಗಳು ಕನ್ನಡದ ಪರವಾಗಿ ಆದರೆ ಕನ್ನಡಕ್ಕೆ, ಕನ್ನಡಿಗರಿಗೆ, ಕನ್ನಡದ ನಾಡಿಗೆ, ಈ ನೆಲದ ಮಕ್ಕಳ ಭವಿಷ್ಯದ ಬದುಕಿಗೆ ಅನುಕೂಲ ಆಗುತ್ತೆ ಎನ್ನುವ ಉದ್ದೇಶ ನಂದು. ಹಾಗಾಗಿ ಸೋಮವಾರದ ಹೋರಾಟವನ್ನು ಎಲ್ಲ ಕನ್ನಡಿಗರು ಬೆಂಬಲಿಸಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೀನಿ. ನಮ್ಮ ಬೆಂಗಳೂರಿನ ಅವತ್ತಿನ ಹೋರಾಟದ ಫ್ರೀಡಂ ಪಾರ್ಕಲ್ಲಿ ನಡೆಯುವಂಥ ಹೋರಾಟಕ್ಕೆ ಅನೇಕರು ಕಲಾವಿದರು ಬಾ ಭಾಗಿಯಾಗ್ತವ್ರೆ, ಸಾಹಿತಿಗಳು ಭಾಗಿಯಾಗ್ತಾರೆ, ಬೇರೆ ಬೇರೆ ಕ್ಷೇತ್ರದ ಗಣ್ಯರೆಲ್ಲರೂ ಭಾಗಿ ಆಗ್ತಾ ಇದ್ದಾರೆ. ಮಠಾಧೀಶರಿಂದ ಹಿಡಿದು ಬೇರೆ ಬೇರೆ ಗಣ್ಯರೆಲ್ಲರೂ, ಕ್ಷೇತ್ರದ ಗಣ್ಯರು ಭಾಗಿಯಾಗ್ತಾ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ಕರ್ನಾಟಕದಲ್ಲಿ ಕನ್ನಡಿಗರಾದ ನಾವುಗಳು ನಮ್ಮ ಹಕ್ಕೊತ್ತಾಯವನ್ನು ಮಾಡಬೇಕು ಅಂದಾಗ ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳಿದಾಗೆ ಹೋರಾಟದ ಮುಖಾಂತರವನ್ನೇ ಎಲ್ಲ ಪಡ್ಕೋಬೇಕಾಗಿದೆ. ಇವತ್ತಿನ ಸರ್ಕಾರಗಳು, ಇವತ್ತಿನ ವ್ಯವಸ್ಥೆಯನ್ನು ನೋಡಿದಾಗ ಏಕಾಏಕಿ ಯಾರೂ ಸಹ ನಮಗೆ ಕೊಡೋದಿಲ್ಲ. ಹಾಗಾಗಿ ಹೋರಾಟದ ಮುಖಾಂತರನೇ ನಮ್ಮ ಹಕ್ಕುಗಳನ್ನು ಪಡ್ಕೋಬೇಕಾಗಿದೆ. ಅದಕ್ಕೋಸ್ಕರ ಕರ್ನಾಟಕ ರಕ್ಷಣಾ ವೇದಿಕೆ ಜುಲೈ ಒಂದನೇ ತಾರೀಕು ಹೋರಾಟಕ್ಕೆ ಸಜ್ಜಾಗಿದೆ.
ಸರ್ ಸರ್ ಇನ್ನು ಎಷ್ಟು ದಿನ ಅಂತ ಬೀದಿಯಲ್ಲಿ ಹೋರಾಟಗಳ ಮುಖಾಂತರ ನೀವು ಕೇಳ್ತೀರಿ? ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ ನಾವೇ ಅಧಿಕಾರಕ್ಕೆ ಬಂದು ಈ ತರದ ಕನ್ನಡ ಪರ ನಿಲ್ಲುವಂತಹ ಕಾಯ್ದೆಗಳನ್ನ ತರಬೇಕು ಅಂತ ಯಾವತ್ತೂ ನಿಮ್ಗೆ ಅನ್ಸಿಲ್ವಾ ಅಥವಾ ಏನ್ ಕತೆ ಸರ್?
ಅನೇಕ ಸಂದರ್ಭದಲ್ಲಿ ಹಂಗನ್ಸು ಅನಿಸುತ್ತೆ. ಮತ್ತು ಜನರ ಬೇಡಿಕೆಯೂ ಇದೆ. ಕರ್ನಾಟಕದ ನೆಲದಲ್ಲಿ ಒಂದು ಅಪ್ಪಟ ಕನ್ನಡದ ಕನ್ನಡಿಗರ ಪ್ರಾದೇಶಿಕ ಪಕ್ಷದ ಅಗತ್ಯ ಇದೆ. ಯಾಕೆಂದರೆ ಇವತ್ತು ಒಂದು ಪ್ರಾದೇಶಿಕ ಪಕ್ಷ ಇತ್ತು ಕರ್ನಾಟಕದಲ್ಲಿ, ಪ್ರಾದೇಶಿಕ ಪಕ್ಷ ಅಂತ ಹೇಳಿಕೊಳ್ಳುವಂಥ ಪ್ರಾದೇಶಿಕ ಪಕ್ಷ ಇತ್ತು. ಆದರೆ ಅವರು ಇವತ್ತು ಬಿ ಜೆ ಪಿಯ ಜೊತೆಯಲ್ಲಿ ಹೋಗಿರೋದ್ರಿಂದ, ಬಿ ಜೆ ಪಿಯ ಇದರಲ್ಲಿ ಮುಳುಗಿರೋದ್ರಿಂದ ಈಗ ಆ ಪ್ರಾದೇಶಿಕ ಪಕ್ಷ ಎಷ್ಟು ಮಟ್ಟಿಗೆ ಈ ನಾಡಿನ ಪರವಾಗಿ ಕೆಲಸ ಮಾಡುತ್ತೆ ಎನ್ನುವ ನಂಬಿಕೆ ಇಲ್ಲದ ಕಾರಣ ಜನರ ಒತ್ತಾಯ ಏನು ಹೇಳಿ ಏನು ಹೇಳ್ತಾರೆ, ಎಷ್ಟು ವರ್ಷ ಬೀದಿಯಲ್ಲಿ ನಿಂತು ಹೋರಾಟ ಮಾಡ್ತೀರಿ, ಬರೀ ಬೀದಿಯಲ್ಲೇ ನಿಂತು ಹೋರಾಟ ಮಾಡೋದ್ರಿಂದ ನಿಮ್ಮ ಹಕ್ಕುಗಳಿಗೆ, ನಿಮ್ಮ ಧ್ವನಿಗೆ ನಿಮಗೆ ಉತ್ತರ ಸಿಗುತ್ತಾ? ಅದು ಆಗಬೇಕು ಅನ್ನೋದಾದರೆ ಅಧಿಕಾರ ಅನ್ನೋದು ಬೇಕಲ್ವಾ? ಹಾಗಾಗಿ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಅಂತ ಹೇಳಿ ಉತ್ತರ ಕರ್ನಾಟಕದ, ಕಲ್ಯಾಣ ಕರ್ನಾಟಕದ ಅನೇಕ ಮಠಾಧೀಶರಿಂದ ಹಿಡಿದು, ಸಾಹಿತಿಗಳಿಂದ ಹಿಡಿದು ಸಮಾಜದ ಹಿನ್ನೆಲೆಯಲ್ಲಿ ಇರುವಂಥ ಎಲ್ಲ ಕ್ಷೇತ್ರದ ಗಣ್ಯರು ಕರವೇ ಮೇಲೆ ಒತ್ತಾಯವನ್ನು ಹಾಕ್ತಾ ಇದ್ದಾರೆ. ಹಾಗಾಗಿ ಈ ಹೋರಾಟದ ನಂತರ ಅದಕ್ಕೊಂದು ಉತ್ತರ ಸಿಗುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾವು ಸಹ ಮೂವತ್ತು ಮೂವತ್ತೈದು ವರ್ಷ ಬೀದಿಯಲ್ಲಿ ನಿಂತು ಹೋರಾಟ ಮಾಡಿದ್ದಾಯಿತು. ಯಾರ್ಯಾರು ಎಲ್ಲೆಲ್ಲಿಂದ ಬಂದೋರು, ಯಾವ್ಯಾವ ಲಾಬಿ ಮುಖಾಂತರ ಯಾರ್ಯಾರೋ ಇವತ್ತು ಲ್ಯಾಂಡ್ ಮಾಫಿಯಾಗಳು, ಫೈನಾನ್ಸ್ ಮಾಫಿಯಾಗಳು, ಗೋಲ್ಡ್ ಮಾಫಿಯಾಗಳು ಎಲ್ಲರೂ ಸಹ ಈಗ ಇವತ್ತು ವಿಧಾನ ಪರಿಷತ್ತಿಗೆ ಹೋಗ್ತಾರೆ, ವಿಧಾನಸ ವಿಧಾನಸಭೆಗೆ ಹೋಗ್ತಾರೆ, ರಾಜ್ಯಸಭೆಗೆ ಹೋಗ್ತಾರೆ, ಲೋಕಸಭೆಗೆ ಹೋಗ್ತಾರೆ ಅನ್ನೋದಾದರೆ ನಾಡು ನುಡಿಗಾಗಿ ಮೂವತ್ತು ಮೂವತ್ತೈದು ವರ್ಷ ಹೋರಾಟ ಮಾಡ್ಕೊಂಬಂದಂಥ ಹೋರಾಟಗಾರರು ಯಾಕೆ ಹೋಗಬಾರ್ದು? ಹಾಗಾಗಿ ನನ್ನ ಕನ್ನಡದ ಜನರಿಗೆ ಒಂದಷ್ಟು ಪ್ರಾದೇಶಿಕವಾದಂಥ ಚಿಂತನೆಯನ್ನು ಮಾಡಬೇಕಾಗಿದೆ, ಪ್ರಾದೇಶಿಕವಾದಂಥ ಕಳಕಳಿಯನ್ನು ಮಾಡಬೇಕಾಗತ್ತೆ, ಕನ್ನಡದ ವೋಟ್ ಬ್ಯಾಂಕು ಸೃಷ್ಟಿ ಆಗಬೇಕಾಗತ್ತೆ ಈ ನೆಲದಲ್ಲಿ. ಯಾಕೆಂದರೆ ರಾಜಕ ಇವತ್ತು ರಾಷ್ಟ್ರೀಯ ಪಕ್ಷಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಅವರಿಗೆ ತಮಿಳರ ವೋಟ್ ಬ್ಯಾಂಕ್ ಇದೆ, ತಮಿಳರ ಪರವಾಗಿ ನಿಂತ್ಕೋತಾರೆ. ತೆಲುಗರ ವೋಟ್ ಬ್ಯಾಂಕ್ ಇದೆ, ತೆಲುಗರ ಪರವಾಗಿ ನಿಂತ್ಕೋತಾರೆ. ಹಿಂದಿ ರಾಜ್ಯಗಳಿಂದ ಬಂದಂಥವರ ವೋಟ್ ಬ್ಯಾಂಕ್ ಇದೆ, ಅವ್ರ ಪರವಾಗಿ ಧ್ವನಿ ಎತ್ತಾರೆ. ಆದರೆ ಕನ್ನಡದ ವೋಟ್ ಬ್ಯಾಂಕ್, ಕನ್ನಡಿಗರ ವೋಟ್ ಬ್ಯಾಂಕ್ ಅದು ಕಾಂಗ್ರೆಸ್ ಜೊತೆ ಇಲ್ಲ ಅಲ್ಲ, ಬಿ ಜೆ ಪಿಯವ್ರ ಜೊತೆಯಲ್ಲ, ಇಲ್ಲ J D S J D S ಅವ್ರ ಜೊತೆಯಲ್ಲಿ ಅಲ್ಲ, ಅದು ಕನ್ನಡದ ಹೋರಾಟಗಾರರ ಜೊತೆಯಲ್ಲಿ ಆ ಕನ್ನಡದ ವೋಟ್ ಬ್ಯಾಂಕ್ ನಿಂತರೆ ಬಹುಶಃ ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕವಾದಂಥ ಬೇರು ಗಟ್ಟಿಗೊಳ್ಳುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ.
ಸರ್, ಈ ಕಾಲಘಟ್ಟಕ್ಕದು ಸರಿ ಅನ್ನಿಸ್ತಾ ಇದೆ ಅಂತ ಜನಗಳ ಒಂದು ಮನಸ್ಥಿತಿ ಹೇಳ್ತಾ ಇದೆ. ಅಂದ್ರೆ ಕನ್ನಡಿಗರಿಗಾಗಿ ಕನ್ನಡಿಗೋಸ್ಕರ ಒಂದು ಪಕ್ಷ ಬೇಕೇ ಬೇಕು ಅನ್ನೋ ಉದ್ದೇಶ ಮತ್ತೆ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ನೀವು ಹೇಳ್ದಂತಾನೆ ಬಿಜೆಪಿ ಜೊತೆ ಜೆ ಡಿ ಎಸ್ ಒಂದು ಪ್ರಾದೇಶಿಕ ಪಕ್ಷ ಅಂತ ಅನ್ನಿಸ್ಕೊಂಡಿತ್ತು, ಮೈತ್ರಿ ಆಯ್ತು, ಈಗ ಅದ್ರ ಜೊತೆಗೆ ಮುಂದುವರ್ಸ್ಕೊಂಡು ಹೋಗಿದೆ. ಈಗ ಪ್ರಾದೇಶಿಕ ಪಕ್ಷ ಅನ್ನೋದೇ ಇಲ್ಲ. ಬೇರೆ ಬೇರೆ ನಮ್ಮ ದಕ್ಷಿಣ ಭಾರತದಲ್ಲಿ ನೋಡಿದ್ರೆ ಅದೇ ಪ್ರಾದೇಶಿಕ ಪಕ್ಷಗಳು ಮುನ್ನೆಲೆಗೆ ಬಂದು ಅಧಿಕಾರ ಹಿಡಿದಿರುವಂಥದ್ದು ಸಾಕ್ಷಿಗಳನ್ನ ನಾವು ಕಣ್ಣಾರೆ ನೋಡ್ತಿದೀವಿ. ಆದ್ರೆ ಇಲ್ಲಿ ಆ ತರದ ಆಸ್ಮಿತೆನೇ ಕಳ್ಕೊಂತಾ ಇದೆ ಅನ್ನೋದು.
ಇಲ್ಲ, ಇತ್ತೀಚೆಗೆ ರಾಷ್ಟ್ರೀಯ ಪಕ್ಷಗಳಿಂದ ನಮ್ಮ ಯುವಕರು ಇವತ್ತು ಕನ್ನಡದ ಪ್ರಾದೇಶಿಕವಾದಂಥ ವಿಚಾರಗಳಲ್ಲಿ ಕರ್ನಾಟಕದ ಪರವಾಗಿ ಹೆಚ್ಚು ಹೆಚ್ಚು ಯುವಕರು ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗ ಬಹುತೇಕರು ಅದಕ್ಕೆ ಧ್ವನಿಗೂಡಿಸ್ತಾರೆ. ಹಾಗಾಗಿ ಇವತ್ತು ಅಗತ್ಯ ಇದೆ ಅನ್ನೋದು ಎಲ್ಲೆಲ್ಲೂ ಕೇಳಿ ಬರ್ತಾ ಇದೆ. ಅದಕ್ಕಾಗಿ ನಾನು ಈ ಹೋರಾಟದ ನಂತರ ಇವತ್ತೇನು ಉದ್ಯೋಗದ ವಿಚಾರದಲ್ಲಿ ನಾವೇನು ಜುಲೈ ಒಂದನೇ ತಾರೀಕು ಹೋರಾಟಕ್ಕೆ ಏನು ಸಜ್ಜಾಗಿದ್ದೀವಿ, ಅದರ ನಂತರ ಒಂದು ಪ್ರಾದೇಶಿಕವಾದಂಥ ಪಕ್ಷದ ವಿಚಾರದಲ್ಲಿ ನಾವು ಇಡೀ ರಾಜ್ಯ ಉದ್ದಗಲಕ್ಕೂ ಒಂದು ಪ್ರವಾಸ ಮಾಡಬೇಕು ಅಂತ ಇದ್ದೀವಿ. ಹಾಗಾಗಿ ಪ್ರವಾಸವನ್ನು ಮಾಡಿ ಜನರ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಒಂದಿನ ಅದರ ಪರವ ಅದು ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
Yes sir.
Narayana ಗೌಡ್ರೆ, ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಸಿಗಬೇಕು ಅನ್ನುವಂಥದ್ದು ಹೋರಾಟ, ತಮ್ಮ ವಿಚಾರ ಎಲ್ಲವನ್ನು ಸ್ವಾಗತಾರ್ಹ ಮಾಡುವಂಥದ್ದು.
ಹಾಂ,
ಮೂರ್ನಾಲ್ಕು ದಶಕಗಳಿಂದಲೂ ಕೂಡ ಸರೋಜಿನಿ ಮಹಿಷಿ ಅವರ ವರದಿ ಜಾರಿ ಆಗ್ತಾ ಇಲ್ಲ, ಯಾಕೆ ಅಂತ ನಿಮ್ಗೆ ಗೊತ್ತಾ?
ಬಹುಶಃ ಏನಾಗುತ್ತೆ ಅಂದರೆ ಇಲ್ಲಿ ಭಾಷಾ ಅಲ್ಪಸಂಖ್ಯಾತರ ಒತ್ತಡವೂ ಇರಬಹುದು. ರಾಜ್ಯ ಸರ್ಕಾರದಲ್ಲಿ ಒಂದಷ್ಟು ಭಾಷಾ ಅಲ್ಪಸಂಖ್ಯಾತರು ಇರ್ತಾರೆ, ಎಲ್ಲ ಕಾಲಕ್ಕೂ ಎಲ್ಲ ಪಕ್ಷದಲ್ಲೂ ಸಹ ಇರ್ತಾರೆ. ಆದ್ದರಿಂದ ಒಂದಷ್ಟು ಭಾಷಾ ಅಲ್ಪ ಅಲ್ಪಸಂಖ್ಯಾತರಾದಂಥ ಉದ್ಯಮಿಗಳು ಮತ್ತು ಬಂಡವಾಳಶಾಹಿಗಳು ಸಹ ಇಲ್ಲಿ ಒಂದಷ್ಟು ಕೆಲಸ ಮಾಡ್ತಾರೆ, ಸರ್ಕಾರದ ಮೇಲೆ ಒತ್ತಡವನ್ನು ಹಾಕ್ತಾರೆ. ಎರ ಮೂರನೇದು, ಭಾರತದ ಸಂವಿಧಾನದಲ್ಲಿ ಏನು ಹೇಳುತ್ತೆ ಅನ್ನೋದು ಕೆಲವರು ಪ್ರಶ್ನೆ. ಭಾರತದ ಒಬ್ಬ ಪ್ರಜೆ ಯಾವ ಭಾರತದ ಯಾವ ಯಾವ ಪ್ರದೇಶದಲ್ಲಿ ಬೇಕಾದರೂ ಹೋಗಿ ಬದುಕನ್ನು ಕಟ್ಕೋಬೋದು, ಉದ್ಯೋಗವನ್ನು ಮಾಡಬಹುದು. ಹಾಗಾಗಿ ನೀವು ನಮಗಷ್ಟೇ ಕೊಡಿ ಉದ್ಯೋಗವನ್ನು ಅನ್ನುವ ಕೇಳೋದಕ್ಕೆ ನಿಮಗೆ ಅದು ಹಕ್ಕು ಇಲ್ಲ ಅನ್ನೋದು ರೀತಿಯಲ್ಲಿ ಕೆಲವರು ಮಾತಾಡ್ತಾರೆ. ಕೆಲವರು ಕೋರ್ಟ್ಗೂ ಸಹ ಆ ವಿಚಾರದಲ್ಲಿ ನ್ಯಾಯಾಲಯದ ಮೆಟ್ಲು ಹತ್ತಿದ್ದು ಗೊತ್ತಿರುವಂಥ ವಿಚಾರ. ಹಾಗಾಗಿ ಅದಕ್ಕೇನಾದರೂ ಸರ್ಕಾರ ಹಿಂಜರಿತಾ ಇದ್ದ ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡ್ತಿರುವಂಥದ್ದು.
ಅಲ್ಲ, ಇದು ವಾಸ್ತವ. ಸೊ ಈ ವಾಸ್ತವ ತಮಗೆ ಗೊತ್ತಿದ್ದು ಕೂಡ ತಾವು ಹೋರಾಟವನ್ನ ಮಾಡುವಂತ ಉದ್ದೇಶ ಏನು? Number one. ಎರಡನೇದು, ಸರ್ಕಾರ ಮಟ್ಟದಲ್ಲಿ ಏನಾದರೂ ಒಂದು ಚಿಂತನೆ ಬೆಳಿಬೇಕಾಗಿತ್ತು. ಮೂರ್ನಾಲ್ಕು ದಶಕಗಳಾದ್ರೂ ಕೂಡ ಈ ಬಗ್ಗೆ ಯಾರೂ ಚಕಾರ ಎತ್ತಿಲ್ಲ.
ಈಗ ರಾಮಕೃಷ್ಣ ಹೆಗಡೆಯವರ ಕಾಲದಲ್ಲಿ ಇದು ಅಧಿಕೃತವಾಗಿ ಒಂದು ವರದಿಯನ್ನು ಅವತ್ತಿನ ಮುಖ್ಯಮಂತ್ರಿಗಳು ಕೇಳಿದಂಥದ್ದು. ಡಾಕ್ಟರ್ ಸರೋಜಿನಿ ಮಹಿಷಿಯವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ರಚನೆ ಆಯಿತು. ಅದರಲ್ಲಿ ಸಾಹಿತಿಗಳು, ಹೋರಾಟಗಾರರು ಎಲ್ಲರೂ ಒಳಗೊಂಡಂತೆ ಆ ಸಮಿತಿಲಿ ಇದ್ದರು. ಯಾವ ರಾಮಕೃಷ್ಣ ಹೆಗಡೆಯವರು ಸಮಿತಿಗೆ ನೀವು ಒಂದು ವರದಿ ಕೊಡಿ ಅಂತ ಕೇಳಿದರು, ಆ ವರದಿ ಬಂದ ನಂತರ ಅಲ್ಲಿ ಏನಾಯಿತು ಅಂತ ಗೊತ್ತಿಲ್ಲ. ಅದೇ ರಾಮಕೃಷ್ಣ ಹೆಗಡೆಯವರ ಅವಧಿಯಲ್ಲಿ ಆ ವರದಿ ಜಾರಿಗೆ ಬರಲಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ಸಹ ನಾವೆಲ್ಲ ಎಲ್ಲ ಹೋರಾಟಗಾರರು ಆ ವರದಿ ಜಾರಿಗೆ ತಾಂಬನ್ನಿ ಅಂತ ಹೇಳಿ ಹೋರಾಟ ಮಾಡಿಕೊಂಡೇ ಬಂದಿದ್ದೀವಿ. ಹಾಗಾಗಿ ಈಗ ಈಗ ಏನಾಗಿದೆ ಅಂದರೆ, ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕನ್ನಡ ಸಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಬೇರೆ ಕನ್ನಡ ಸಾಹಿತ್ಯ ಪರಿಷತ್ತು, ಇವರೆಲ್ಲರೂ ಸಹ ಇಲ್ಲ ಈ ಈಗ ಆಗಬೇಕು, ಅದು ಅದು ವರದಿ ಜಾರಿಗೆ ಬರಬೇಕು ಅನ್ನುವ ಒತ್ತಡದ ಮೇಲೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವ್ರಿಗಿರುವಂಥ ಒಂದಷ್ಟು ಕನ್ನಡದ ಕಾಳಜಿ ಕಳಕಳಿಯಿಂದಾಗಿ ಈಗ ಏನಾದರೂ ಒಂದು ಸರ್ಕಾರ ಕಾಯ್ದೆ ಮಾಡೋದು ಮಾಡಲಿ, ಆಮೇಲೆ ಕೋರ್ಟ್ಗೆ ಹೋಗೋರು ಹೋಗ್ತಾರೆ, ಅದು ನೋಡೋಣ ಮುಂದಿನ ದಿನ. ಆದರೆ ಇವತ್ತಿನ ನಮ್ಮ ಸರ್ಕಾರ ಆ ವಿಚಾರದಲ್ಲಿ ಒಂದು ಕಾಯ್ದೆ ಅನ್ನೋದನ್ನ ಮಾಡಿದ್ರೆ ಆಮೇಲೆ ಅದನ್ನು ಮುಂದಿಟ್ಕೊಂಡು ನಾವೆಲ್ಲೆಲ್ಲಿ ಹೋರಾಟ ಮಾಡಬೇಕು, ಕಾನೂನಿನ ಹೋರಾಟದ ಅಗತ್ಯ ಬಂದಾಗ ಕಾನೂನಿನ ಹೋರಾಟವೂ ಮಾಡಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಜ್ಜಾಗಿದೆ.
ಜುಲೈ ಒಂದರಿಂದ ನೀವೇನು ಹೋರಾಟಕ್ಕೆ ಇಳಿತಾ ಇದ್ರಿ, ನಿಮ್ ಜೊತೆ ಯಾರೆಲ್ಲ ಇದ್ದಾರೆ? ಸಾಹಿತ್ಯ ಪರಿಷತ್ ಅವ್ರು ಬರ್ತಾರಾ?
ಎಲ್ಲರೂ ಇದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲರೂ ಬರ್ತಾವ್ರೆ. ಜೂನ್ ಜುಲೈ ಒಂದನೇ ತಾರೀಕಿನ ಹೋರಾಟಕ್ಕೆ ಎಲ್ಲ ಸಾಹಿತ್ಯ ಪರಿಷತ್ತು, ಕಲಾವಿದರು, ಸಾಹಿತಿಗಳು ಎಲ್ಲರೂ ಒಳಗೊಂಡಂತೆ ಬೇರೆ ಬೇರೆ ಕ್ಷೇತ್ರದಲ್ಲಿರುವಂಥ ಗಣ್ಯರೆಲ್ಲರೂ ಆ ಹೋರಾಟಕ್ಕೆ ಬರ್ತಾ ಇದ್ದಾರೆ. ಮತ್ತು ಅವರು ಸಹ ಪತ್ರಿಕೆ ಮ ಹೇಳಿಕೆಗಳ ಮುಖಾಂತರ ಒಂದು ಸಂದೇಶವನ್ನು ಈ ಹೋರಾಟದ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತೇಳಿ ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ರಕ್ಷಣಾ ವೇದಿಕೆ ಹೆಸರಲ್ಲಿ ಸಿಕ್ಕಾಪಟ್ಟೆ ಸಂಘಟನೆಗಳೆಲ್ಲ ಇದಾವೆ, ಹೌದಾ? ಅವೆಲ್ಲರೂ ಬರ್ತಾರಾ ಅಥವಾ ನಿಮ್ದು ಒಂದೇ ನಿಮ್ಮ ನೇತೃತ್ವದಲ್ಲಿ ನಡೀತಾ ಇರುವಂತದ?
ಇಲ್ಲ, ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ನೇತೃತ್ವದಲ್ಲಿ ಆ ಹೋರಾಟ ನಡೆಯುತ್ತೆ.
ನಿಮ್ಮ ಹೋರಾಟದ ಸ್ವರೂಪ ಯಾವ ರೀತಿಯಾಗಿರುತ್ತೆ? ಎಲ್ಲಿಂದ ಆರಂಭ ಮಾಡ್ತೀರಿ?
ಬಹುಶಃ ಫ್ರೀಡಂ ಪಾರ್ಕ್ನಲ್ಲಿ ಹನ್ನೊಂದು ಗಂಟೆಗೆ ಹೋರಾಟ ಪ್ರಾರಂಭ ಆಗುತ್ತೆ. ಸತ್ಯಾಗ್ರಹ ಅವತ್ತು ಒಂದು ದಿನದ ಸತ್ಯಾಗ್ರಹ ಬೆಳಗಿಂದ ಸಂಜೆವರೆಗೂ, ಅದು ಸಂಜೆವರೆಗೂ ನಡೆಯುತ್ತೆ. ಸಂಜೆ ಮೇಲೆ ಮುಖ್ಯಮಂತ್ರಿಗಳಿಗೆ ನಾವು ಒಂದು ವರದಿಯನ್ನು, ಒಂದು ಮನವಿಯನ್ನು ಸಲ್ಲಿಸಬೇಕು ಅನ್ನೋ ತೀರ್ಮಾನ ಮಾಡಿದ್ದೀವಿ. ಅದಕ್ಕಾಗಿ ನಾನು ಪೊಲೀಸ್ ಇಲಾಖೆಯ ಜೊತೆಯಲ್ಲಿ ಸಂಬಂಧಪಟ್ಟವ್ರ ಜೊತೆಯಲ್ಲಿ ಮಾತಾಡಿದ್ದೀನಿ. ಹಾಗಾಗಿ ಅವರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸ್ತಾರೆ. ಆ ಮುಖ್ಯಮಂತ್ರಿಗಳಿಗೆ ವರದಿಯನ್ನು ಸಲ್ಲಿಸ್ತೀವಿ. ಇದು ಕೇವಲ ಬೆಂಗಳೂರಲ್ಲಿ ನಡೀತಾ ಇಲ್ಲ, ಮೂವತ್ತೊಂದು ಜಿಲ್ಲೆಯಲ್ಲೂ ಎಲ್ಲ ಜಿಲ್ಲಾ ಅಧಿಕಾರಿಗಳ ಜಿಲ್ಲಾಧಿಕಾರಿಗಳ ಮುಂದೆ ಈ ಪ್ರತಿಭಟನೆ ನಡೆಯುತ್ತೆ. ಜಿಲ್ಲಾಧಿಕಾರಿಗಳ ಮುಖಾಂತರ ಮೂವತ್ತೊಂದು ಜಿಲ್ಲೆಯಿಂದಲೂ ಸಹ ಮುಖ್ಯಮಂತ್ರಿಗಳಿಗೆ ಅಡ್ರೆಸ್ ಮಾಡಿ ಆ ವರದ ಅವರ ಮನವಿಯನ್ನು ಸಲ್ಲಿಸ್ತಾರೆ.
ಸರ್, ಈ ಕಾಯ್ದೆ ಸಿದ್ದರಾಮಯ್ಯ ಅವರು ಸರ್ಕಾರ ಮಾಡುತ್ತೆ ಅನ್ನೋ ಒಂದು ಗಟ್ಟಿಯಾದ ನಿಲುವು, ನಿಮ್ಮ ಹೋರಾಟ ಸ್ವರೂಪನೂ ಹಾಗೆ ಇರುತ್ತೆ ಅನ್ನೋದು ತೋರಿಸ್ತಿದೆ. ಈ ಕಾಯ್ದೆ ರಚನೆ ಆಗತ್ತೆ ಅಂತ ಗಟ್ಟಿ ನಿರ್ಧಾರದಲ್ಲಿ ಇದ್ದೀರಾ ಅಂತ?
ಅಲ್ಲ, ಕಾಯ್ದೆ ಆಗುತ್ತೆ, ಸರ್ಕಾರ ಮಾಡುತ್ತೆ ಅನ್ನೋದಕ್ಕಿಂತ ಮಾಡಿಸುವಂಥ ಶಕ್ತಿ ಕರ್ನಾಟಕ ರಕ್ಷಣಾ ವೇದಿಕೆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀವಿ.
ಹ್ಮ್ Yes, thank you sir.
ನಮಸ್ತೆ.